ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆ ಇದರ ಪ್ರಪ್ರಥಮ ಅಧ್ಯಕ್ಷೆಯಾಗಿ ರಾಜ್ಯದಲ್ಲಿರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಗಳನ್ನು ತಾಲೂಕುವಾರು ಗ್ರಾಮವಾರು ಪ್ರವಾಸವನ್ನು ಕೈಗೊಂಡು ಅದರ ಭಾಗವಾಗಿ ಕರಾವಳಿ ಜಿಲ್ಲೆಯಾಗಿರ್ತಕ್ಕಂಥ ಮೂರು ಜಿಲ್ಲೆಗಳಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ, ಈ ಮೂರು ಜಿಲ್ಲೆಗಳು ಮಾತ್ರ ಬಾಕಿ ಇದ್ದಂಥ ಸಂದರ್ಭದಲ್ಲಿ ಮೊದಲನೆಯದಾಗಿ ಕಳೆದ ಆರನೇ ತಾರೀಕು, ಏಳನೇ ತಾರೀಕು ಮತ್ತು ಇವತ್ತು ಎಂಟು, ಮೂರು ದಿವಸದ ಪ್ರವಾಸ ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಪ್ರವಾಸ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ಬಹಳ ವಿಶೇಷ ಅಂತಂದರೆ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲಿ ನಾವು ಕಾಣದಂಥ ಸೂಕ್ಷ್ಮ, ಅತಿ ಸೂಕ್ಷ್ಮ ಆದಿವಾಸಿ ಬುಡಕಟ್ಟು ಮತ್ತು ಆದಿಮ ಬುಡಕಟ್ಟುಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು ವಿಶೇಷ. ಅಷ್ಟೇ ಅಲ್ಲ, ಬೇರೆ ಎಲ್ಲ ಜಿಲ್ಲೆಗಳಿಗಿಂತ ಹೆಚ್ಚಾಗಿ ವಿಭಿನ್ನವಾದ ಇಶ್ಯೂಸ್, ಸಮಸ್ಯೆಗಳು, ವಿಚಾರಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಈ ಪ್ರವಾಸ ಸಂದರ್ಭದಲ್ಲಿ ನೋಡಿದ್ದೇನೆ. ಇದರ ಭಾಗವಾಗಿ ಆರನೇ ತಾರೀಕು ಆರನೇ ತಾರೀಕು ನಾನು ಬೆಳ್ತಂಗಡಿ ತಾಲೂಕು ಪ್ರವಾಸವನ್ನು ಹಮ್ಮಿಕೊಂಡಿದ್ದೆ. ಬೆಳ್ತಂಗಡಿಯ ಇತ್ತಲಪೇಲ ಸವರ್ಣಗಾಲು ಗ್ರಾಮ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಮಲೈಕುಡಿಯ ಸಮುದಾಯದ ಹಾಡಿಯನ್ನು ನಾನು ಭೇಟಿ ಕೊಟ್ಟೆ. ಸಾಕಷ್ಟು ಸಮಸ್ಯೆಗಳು ಅಲ್ಲಿ ಕಂಡುಬಂತು. ಸುಮಾರು ಸ್ವತಂತ್ರ ಪೂರ್ವದಿಂದಲೂ ಸಹ, ಅವರ ಪೂರ್ವಜರ ಕಾಲದಿಂದಲೂ ಸಹ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತಿಗೆ ಸ್ವತಂತ್ರ ಬಂದು ಎಪ್ಪತ್ತೊಂದು ವರ್ಷ ಆಗೋಗಿದೆ. ಆದರೂ ಸಹ ಬೆಳಕನ್ನೇ ಕಾಣದಿರ್ತಕ್ಕಂಥ, ವಿದ್ಯುತ್ ಸೌಕರ್ಯವನ್ನೇ ಪಡೆದೇ ಇರ್ತಕ್ಕಂಥ ಈ ಬುಡಕಟ್ಟು ಸಮುದಾಯಗಳು ವಾಸ ಮಾಡ್ತಾ ಇರ್ತಕ್ಕಂಥದ್ದು ಶೋಚನೀಯ ವಿಚಾರ. ಅಲ್ಲಿ ಸ್ಥಳೀಯವಾಗಿ ನಾವು ಕುಂದುಕೊರತೆ ಸಭೆಯನ್ನು, ಸಮಾಲೋಚನಾ ಸಭೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ, ವನ್ಯಜೀವಿ ಸಂರಕ್ಷಣಾ ಇಲಾಖೆ, ಮೆಸ್ಕಾಂ, ಸಮಾಜ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಸಮ್ಮುಖದಲ್ಲಿ ನಾವು ಸಭೆಯನ್ನು ನಡೆಸಲಾಗಿತ್ತು. ಅಲ್ಲಿ ಕಂಡಂಥ, ನಾವು ಫೈಂಡ್ ಔಟ್ ಮಾಡಿದಂಥ ವಿ ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ ವಿದ್ಯುತ್ ಸೌಕರ್ಯ ಇನ್ನೂ ಸಿಕ್ಕಿಲ್ಲ ಅವರಿಗೆ. ಆ ವಿಚಾರವಾಗಿ ನಾವು ಚರ್ಚೆ ನಡೆಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಅವರು ನಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರು, ಅಧಿಕಾರಿಗಳು ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲಿ ಬಂದಂಥ ವನ್ಯಜೀವಿ ಸಂರಕ್ಷಣಾ ಇಲಾಖೆಯ ಉಸ್ತುವಾರಿಗಳು ಆರ್ ಎಫ್ ಅವರು ತಿಳಿಸಿದ ಹಾಗೆ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಎನ್ ಒ ಸಿ ಬರಬೇಕಾಗಿದೆ. ಹಾಗಾಗಿ ನಮ್ಮ ಮಟ್ಟದಿಂದ ಅದನ್ನು ಡಿ ಎಫ್ ಒಗೆ ನಾವು ಲಾಗಿನ್ ಮಾಡಿದ್ದೀವಿ ಈಗಾಗಲೇ. ಮುಂದಿನ ಕ್ರಮಕ್ಕೆ ನಾವು ಕ ಮುನ್ನದ ಸನ್ನದ್ಧರಾಗಿದ್ದೀವಿ ಅಂತ ತಿಳಿಸಿದ್ದಾರೆ. ಆದರೆ ಯಾವುದೇ ಕೆಲಸವನ್ನು ನಾವು ಮಾಡ್ತೀವಿ, ಕೊಟ್ಟಿದ್ದೀವಿ, ಆಗತ್ತೆ ಅನ್ನೋದು ಅದು ಸಮಸ್ಯೆಗೆ ಪರಿಹಾರ ಅಲ್ಲ. ಅದು ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ಪರಿಹಾರ ಅಂತ ನಾನು ಭಾವಿಸೋದ್ರಿಂದ, ಅದರಲ್ಲೂ ನನ್ನ ಒಂದು ಅಧಿಕಾರ ಅವಧಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು ಅದನ್ನು ಕಾಲಮಿತಿಯೊಳಗಡೆ ಮಾಡಿ ಅದರ ರಿಸಲ್ಟನ್ನು ನಾನು ಕೇಳ್ತೀನಿ ಅಷ್ಟೇ. ಹಾಗಾಗಿ ನಮ್ಮ ಅಧಿಕಾರಿಗಳಿಗೂ ಸಹ ನಾನು ಸ್ಟ್ರಿಕ್ಟಾಗಿ ಸೂಚನೆಯನ್ನು ನೀಡಿದ್ದೀನಿ, ಕಾಲಮಿತಿಯೊಳಗೆ ಅವರಿಗೆ ವಿದ್ಯುತ್ ಸಂಪರ್ಕವನ್ನು ಮಾಡಿಸ್ಕೊಡ್ಬೇಕು. ಅದಕ್ಕೇನಿದೆ ಟೆಕ್ನಿಕಲ್ ಇಶ್ಯೂಸು ಅಥವಾ ಪ್ರೊಸೀಜರ್ಸ್ ಏನಿರುತ್ತೆ ಅದನ್ನು ನೀವು ಕ್ರಮ ವಹಿಸಬೇಕು. ಪದೇ ಪದೇ ನಮ್ಮ ಸಮುದಾಯದವರನ್ನು, ಯಾಕೆಂದರೆ ಅವರಿಗೆ ತಿಳುವಳಿಕೆ ಇಲ್ಲ, ಜಾಗೃತಿ ಇಲ್ಲ, ಶಿಕ್ಷಣದ ಕೊರತೆ ಇದೆ, ಸಮಾಜದ ಎಲ್ಲ ವ್ಯವಸ್ಥೆಯಿಂದ ದೂರನೇ ಉಳ್ಕೊಂಡಿರೋದ್ರಿಂದ ಅವರಿಗೆ ತಾವೇ ಮಾಹಿತಿ ಕೊಟ್ಟು ಬೇಕಾದ ದಾಖಲಾತಿಗಳನ್ನೆಲ್ಲ ಒದಗಿಸ್ಕೊಟ್ಟು ತಾವು ಅವರಿಗೆ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು ಅಂತ ಕೇಳಿದ್ದೇನೆ. ಅದಾದ ನಂತರ ಅವರ ಮೂಲಭೂತ ಸೌಕರ್ಯಗಳನ್ನ ಕೂಡ ಸ ಕಾಲ ಕಾಲಕ್ಕೆ ತಾವು ಮಾಡಿಕೊಡ್ಬೇಕು ಅಂತ ಹೇಳಿದ್ದೇನೆ. ಬಹಳ ಮುಖ್ಯವಾಗಿ ಮಳೆಗಾಲ ಬಂತು ಅಂದರೆ ಅಲ್ಲೇ ಹಾದು ಹೋಗುವಂಥ ದಾರಿನಲ್ಲಿ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ನೀರು ಹರಿದು ಸುಮಾರು ಜನ ನೀರಿನಲ್ಲಿ ಕೊಚ್ಚೋಗಿರ್ತಕ್ಕಂಥ ಉದಾಹರಣೆಗಳಿದೆ. ಇದುವರೆಗೂ ಆ ಬ್ರಿಡ್ಜ್ ನಿರ್ಮಾಣ ಆಗದೇ ಇರೋದಕ್ಕೆ ತುಂಬ ಸ ಒಂದು ಟೆಕ್ನಿಕಲ್ ಇಶ್ಯೂಸ್ಗಳ ಬಗ್ಗೆ ತಿಳಿಸಿದ್ದಾರೆ.
ಅದು ಎಲ್ಲಿ ಮೇಡಮ್ ಸ್ಪಾಟ್ ಅದು ಆ ಸ್ಪಾಟ್
ಅದಕ್ಕೂ ಸಹ ಇದು ಇತ್ತಲಪೇಲ ಕುದುರೆ ಮು ಹೌದು ಕುದುರೆಮುಖ
ಇಲ್ಲೇ ಬ್ರಿಡ್ಜ್ ಇರೋದು.
ಸವಣಾಲು ಗ್ರಾಮ.
ಸವ್ ಬ್ರಿಡ್ಜ್ ಇರ್ತಕ್ಕಂಥದ್ದು ಸೇಮ್ ಪ್ಲೇಸ್.
ಕುತ್ಲೂರು ಹೋಗೋದು.
ಕುತ್ಲೂರಲ್ಲ, ಸವಣಗಾಲ,
ಸವಣಾಲು ಸವಣಾಲು
ಸವಣಗಾಲ, ಸವಣಗಾಲು ಗ್ರಾಮ.
ಸವಣಗಾಲು ಗ್ರಾಮ.
ಸವಣಾಲು.
ಹೌದಾ, ಸವಣಾಲುನಾ?
ಸವಣಾಲು ಅಂತ. ಹೌದು.
ಓಕೆ ಓಕೆ. ನಮ್ಮ ಹೌದು ಹೌದು, ನ್ಯಾಷನಲ್ ಪಾರ್ಕ್ ಒಳಗೇನೆ,
ನ್ಯಾಷನಲ್ ಪಾರ್ಕ್ ಒಳಗಡೆ ಒಂದು ಬ್ರಿಡ್ಜ್ ಇದೆ, ಬಿಫೋರ್ that ಒಂದು ಬ್ರಿಡ್ಜ್ ಇದೆ.
ಕುದುರೆಮುಖ ನ್ಯಾಷನಲ್
ಬೌಂಡ್ರಿ ಎಂಟ್ರ್ ಆದಮೇಲೆ ಒಂದು ಬ್ರಿಡ್ಜು, ಬಿಫೋರ್ ಬೌಂಡ್ರಿ ಒಂದು ಬ್ರಿಡ್ಜ್ ಇದೆ.
ಎರಡೂ ಶಿಥಿಲ ಆಗಿದೆ. ಅದು ಕೂಡ ತ್ವರಿತಗತಿನಲ್ಲಿ ಕಾಮಗಾರಿ ಆಗಬೇಕು ಅಂತ ಹೇಳಿದ್ದೇನೆ.
ಶಾಲಾ ಮಕ್ಕಳು.
ಮತ್ತು ಶಾಲಾ ಮಕ್ಕಳು ಮಳೆಗಾಲದಲ್ಲೇ ಇರ್ಬೋದು ಅಥವಾ ಆ ದಾರಿನಲ್ಲಿ ಹೋಗೋವಂಥದ್ದು ಭಾಳ ಸಮಸ್ಯೆ ಇದೆ. ಶಾಲೆಗಳಿಗೆ ಹೋಗೋದು ಅಲ್ಲಿ ಕಳಿಸೋದಕ್ಕೆ ಭಯಪಟ್ಕೊಂಡು ಭಾಳಷ್ಟು ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತಂದರೆ ಬ್ರಿಡ್ಜ್ ಆಗಬೇಕು ಮತ್ತು ವಿದ್ಯುತ್ ಸಂಪರ್ಕ ಆಗಬೇಕಾಗಿದೆ. ನಂತರ ನಾವು ಬೆಳ್ತಂಗಡಿ ತಾಲೂಕಿನಲ್ಲೇ ಅಜಿಲ, ಕೊರಗ, ಮೈಲ, ಪಂಬದ, ಮಲೆಕುಡಿಯ, ಬೈರ, ನಕಲಿ ನಲಿಕೆ ನಲಿಕೆ ಈ ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ಮತ್ತು ಇತರೆ ಇನ್ನಿತರೆ ಸಮುದಾಯಗಳನ್ನು ಒಳಗೊಂಡಂತೆ ಸಮಾಲೋಚನಾ ಸಭೆ ಮತ್ತು ಕುಂದುಕೊರತೆ ಸಭೆಯನ್ನು ನಾವು ಅಲ್ಲಿ ಏರ್ಪಾಟು ಮಾಡ್ಕೊಂಡಿದ್ವಿ.
ಅಲ್ಲಿಗೆ
ಆ ಸಂದರ್ಭದಲ್ಲೂ ಸಹ ಸಾಕಷ್ಟು ಅರಣ್ಯ ಭೂಮಿ ಹಕ್ಕುಪತ್ರಗಳ ಬಗ್ಗೆ ಚರ್ಚೆಯಾಗಿದೆ. ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳೊಂದಿಗೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಇವತ್ತು ಕೂಡ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಏನು ಪ್ರಗತಿ ಪರಿಶೀಲನಾ ಸಭೆ ಮತ್ತು ಸಮಾಲೋಚನಾ ಸಭೆಯಲ್ಲಿ ಕೂಡ ಈ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ವಿಚಾರವನ್ನು ಈ ವಿಚಾರವನ್ನು ಇಟ್ಟಿದ್ದೇವೆ. ಅದಾದ ನಂತರ ಸುಳ್ಯ ತಾಲೂಕು ಸುಳ್ಯ ತಾಲೂಕಿನಲ್ಲಿ ಕೊರಗ ಕಾಲೋನಿಯನ್ನು ನಾವು ಭೇಟಿ ಮಾಡಿದ್ವಿ.
ಪಂಚಗ್ರಾಮ
ಪಂಜಾಗ್ರಾಮ ಪಂಜಾಗ್ರಾಮದಲ್ಲಿ ಅಲ್ಲೂ ಸಹ ಆಧಾರ್ ಕಾರ್ಡು, ಮೂಲ ದಾಖಲೆಗಳ ಅತಿಗಳಾಗಿರ್ತಕ್ಕಂಥ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಜಾತಿ ಪ್ರಮಾಣ ಪತ್ರದ ಸಮಸ್ಯೆಗಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಿಗೆ ನಾನು ಸೂಚನೆಯನ್ನು ನೀಡಿದ್ದೇನೆ.
ತಹಸೀಲ್ದಾರ್
ಮತ್ತು ಅದರ ಜೊತೆಯಲ್ಲಿ ಏನು ಜಾತಿ ಪ್ರಮಾಣ ಪತ್ರದ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಲಿಕ್ಕೆ ಅದಕ್ಕೆ ಅಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಅವರು ಈ ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳಿ ಕಾಲಮಿತಿಯೊಳಗೆ ಅವ್ರಿಗೆ ಜಾ ಜಾತಿ ಪ್ರಮಾಣ ಪತ್ರವನ್ನು ಒದಗಿಸ್ಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿರ್ತೇನೆ. ಹಾಗೆ ಮತ್ತು ತಾಲೂಕು ಪಂಚಾಯತ್ ಸಭಾಂಗಣ ಸುಳ್ಯದಲ್ಲಿ ಅಜಿಲ, ಕೊರಗ, ಮೈಲ, ಪಂಬದ, ಮಲೈಕುಡಿಯ, ಬೈರ, ನಲಿಕೆ ಸಮುದಾಯದ ಎಲ್ಲ ಸಮುದಾಯದ ಕುಂದುಕೊರತೆ ಸಭೆ ಮತ್ತು ಸಮಾಲೋಚನಾ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಲಿಕೆ ಸಮುದಾಯದವರು ಅವರು ದೈವ ನರ್ತಕರು, ದೈವ ನರ್ತಕರು ಅವರ ಹಾಡಿಯನ್ನು ನಾನು ಭೇಟಿ ಮಾಡಿದ್ದೆ. ಅಲ್ಲಿ ಏನಾಗಿದೆ ಅಂತಂದರೆ ಅವ್ರಿಗೆ ಯಾವುದೇ ಹಕ್ಕುಪತ್ರ ಇದುವರೆಗೂ ಸಿಕ್ಕಿಲ್ಲ. ಆದಾದ ನಂತರ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಮಾಡಿಲ್ಲ. ಮತ್ತು ರಸ್ತೆ, ಮೂಲಭೂತ ಸೌಕರ್ಯವಾಗಿರ್ತಕ್ಕಂಥ ರಸ್ತೆ ಕೂಡ ಇರೋದಿಲ್ಲ. ಮತ್ತು ಅವರ ಒಂದು ದೈವ ನರ್ತನವನ್ನು ಬೇರೆ ವರ್ಗದವರು ಅವ್ರನ್ನ ಹೀಯಾಳಿಸುವ ರೀತಿಯಲ್ಲಿ, ಅವಮಾನಪಡಿಸುವ ರೀತಿಯಲ್ಲಿ ವೇದಿಕೆಗಳಲ್ಲಿ ಅವರು ಬಳಸ್ಕೊತಾ ಇದ್ದಾರೆ. ಅದು ಆಗಬಾರ್ದು, ಕಾನೂನು ಕಾನೂನಾತ್ಮಕವಾಗಿ ಅದರ ಬಗ್ಗೆ ನಿರ್ಣಯಗಳನ್ನು ತಗೋಬೇಕು ಅನ್ನೋ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಂತರ ಪುತ್ತೂರು ಪುತ್ತೂರು ಬುಳ್ಳೇರಿಕಟ್ಟೆ ಗ್ರಾಮವನ್ನು ನಾವು ಭೇಟಿ ಮಾಡಲಾಯಿತು. ಅಲ್ಲಿರ್ತಕ್ಕಂಥ ಮಹಿಳಾ ಸಮುದಾಯ ಮಹಿಳಾ ಸಮುದಾಯದ ಸಮಸ್ಯೆಗಳನ್ನು ಅಲ್ಲೂ ಅಷ್ಟೇ ಎಲ್ಲರಿಗೂ ಶಿಕ್ಷಣದ ಕೊರತೆ, ತಿಳುವಳಿಕೆಯ ಕೊರತೆ ಇರೋದ್ರಿಂದ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಯಾವುದೇ ಸೌಲಭ್ಯದ ಬ ಸೌಲಭ್ಯಗಳ ಬಗ್ಗೆ ಇವರಿಗೆ ಮಾಹಿತಿ ಇರೋದಿಲ್ಲ. ನಂತರ ಕಡಪಿಕೆರೆ ಗ್ರಾಮ, ಸಾಲೆಸ್ತೂರು ಗ್ರಾಮ ಪಂಚಾಯತ್, ಬಂಟ್ವಾಳ ಬಂಟ್ವಾಳ ತಾಲೂಕನ್ನು ಕೂಡ ನಾನು ನಿನ್ನೆ ಭೇಟಿ ಮಾಡಿದ್ದೇನೆ. ಅಲ್ಲಿ ನಮ್ಮ ತಹಸೀಲ್ದಾರ್ ಅವರ ಕಚೇರಿನಲ್ಲಿ, ಮತ್ತೆ ಯಾವುದು ಸರ್, ಹಾಂ ತಹಸೀಲ್ದಾರ್ ಅವರು ಅಲ್ಲಿ ಬೈರ ಸಮುದಾಯದ ಕುಂದುಕೊರತೆಯನ್ನು ನಾವು ಆಲಿಸಲಾಯಿತು.
ಬೈ ಬೈರ ಬೈರ ಕಮ್ಯುನಿಟಿ
ಬಹುತೇಕ ಭೂಮಿ ಅಂದರೆ ಹಕ್ಕುಪತ್ರಗಳು ಸಿಗದೇ ಇರ್ತಕ್ಕಂಥದ್ದು,
ಲ್ಯಾಂಡ್ ಲಾರ್ಡ್
ಹಾಗೂ ಭಾಳ ಒಂದು ಶೋಚನೀಯ ವಿಚಾರ ಅಂತಂದರೆ, ಅಲ್ಲಿ ಸುಮಾರು ಸಾವಿರಾರು ಎಕರೆ ಈ ಹಿಂದೆ ಆ ಭೂಮಿಯ ಒಡೆಯರು ಏನಿದ್ದಾರೆ ಅವರ ಅಡಿನಲ್ಲಿ ಬಂಟ್ವಾಳ ತಾಲೂಕಿನ ಕೊಲ್ನಾಡು ಗ್ರಾಮದಲ್ಲಿ ಒಟ್ಟು ಎಪ್ಪತ್ನಾಲ್ಕು ಕುಟುಂಬಗಳಿದ್ದು, ಬೈರ ಸಮುದಾಯದ ಎಪ್ಪತ್ನಾಲ್ಕು ಕುಟುಂಬಗಳಿದ್ದು, ಅವರಿಗೆ ಸ್ವಂತ ಜಾಗ ಇಲ್ಲ. ದಿವಂಗತ ಶ್ರೀ ಮಹಾಬಲ ಶೆಟ್ಟಿ ಇವರ ಒಕ್ಕಲಲ್ಲಿ ಪೂರ್ವಜರ ಕಾಲದಿಂದಲೂ ನೆಲೆಸಿರ್ತಾರೆ ಅವರು. ಇದುವರೆಗೂ ಅವ್ರು ವಾಸ ಮಾಡ್ತಿರ್ತಕ್ಕಂಥ ಭೂಮಿಗೆ ಹಕ್ಕುಪತ್ರ ಇಲ್ಲದೇ ಇರೋದ್ರಿಂದ ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ತಗೋಬೇಕು ಅಂತಂದರೆ ಕೃಷಿಗೆ ಆಗಿರ್ಬೋದು ಅಥವಾ ಮನೆ ನಿರ್ಮಾಣ ಮಾಡಲಿಕ್ಕೆ ಆಗಿರ್ಬೋದು, ಅವ್ರಿಗೆ ಪೂರಕವಾದ ದಾಖಲೆ ಇಲ್ಲ. ಅದರ ಜೊತೆಯಲ್ಲಿ ಅವರು ಕಾಲುದಾರಿನಲ್ಲಿ ಹೋಗ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ರಸ್ತೆಗೆ ಸುಮಾರು ನೂರು ಮೀಟರ್ ಕಾಂಕ್ರೀಟ್ಕರಣ ಆಗಬೇಕಾಗಿದೆ. ನೂರು ಮೀಟರ್ ಕಾಂಕ್ರೀಟ್ಕರಣ ಆಗಬೇಕು ಅಂತಂದರೆ ಪಕ್ಕದಲ್ಲಿ ಬೇರೆ ಪ್ರೈವೇಟ್ ಲ್ಯಾಂಡ್ಸ್ ಇದೆ, ಅದನ್ನೆಲ್ಲ ಎನ್ಕ್ರೋಚ್ ಮಾಡ್ಕೋಬೇಕಾಗಿದೆ. ಇದ್ರ ಬಗ್ಗೆ ಯಾರೂ ಇದುವರೆಗೆ ಗಮನನೂ ಹರಿಸಿಲ್ಲ. ಇವರು ಸಹ ತಿಳುವಳಿಕೆ ಇಲ್ಲದೇ ಇರೋದ್ರಿಂದ ಯಾರನ್ನು ಕೇಳಬೇಕು, ಹೇಗೆ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸಿಲ್ಲ. ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣ ವರದಿಯನ್ನು ತರಿಸ್ಕೊಂಡು ನಮ್ಮ ನಿಗಮದ ವತಿಯಿಂದ ನಿಗಮದ ವತಿಯಿಂದ ಈ ರೀತಿ ಏನು ಬುಡಕಟ್ಟು ಆದಿವಾಸಿ ಸಮುದಾಯಗಳು ವಾಸ ಮಾಡ್ತಿರ್ತಕ್ಕಂಥ ಸ್ಥಳಗಳಿಗೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಲಿಕ್ಕೆ ಒಂದಷ್ಟು ಅನುದಾನವನ್ನು ನಾವು ಕೊಡುವಂಥ ವ್ಯವಸ್ಥೆ ಇರೋದ್ರಿಂದ ಸಮ್ ಸಮರ್ಪಕವಾದ ವರದಿಯೊಂದಿಗೆ, ಎಸ್ಟಿಮೇಷನೊಂದಿಗೆ ನಮಗೆ ಸಲ್ಲಿಸಲಿಕ್ಕೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಿಗೆ ತಿಳಿಸಿರ್ತೇನೆ. ಅದರ ಆಧಾರದ ಮೇಲೆ ಅಲ್ಲಿ ಭರಿಸಬೇಕಾದ ವೆಚ್ಚವನ್ನು ನಾನೇ ನಿಗಮದಿಂದ ಕೊಡಲಿಕ್ಕೆ ತಯಾರಿದ್ದೀನಿ ಅಂತ ಈ ಸಂದರ್ಭದಲ್ಲಿ ತಮಗೂ ಸಹ ತಮ್ಮ ಗಮನಕ್ಕೂ ಸಹ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಮಾಜಿ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಎಮ್ ಎಸ್ ಮಹಮ್ಮದ್ ಅವರು ಸಹ ಆ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಬಹಳಷ್ಟು ಜನ ಆರೋಗ್ಯ ಸಮಸ್ಯೆ, ಭೂಮಿ, ಉದ್ಯೋಗ ಈ ಎಲ್ಲ ಕಾರಣಗಳಿಂದ ವಂಚಿತರಾಗಿದ್ದಾರೆ ಅನ್ನೋ ವಿಚಾರವನ್ನು ಕೂಡ ಅವರು ತಿಳಿಸಿರ್ತಾರೆ. ನಂತರ ಕೊರಗ ಕೊರಗ ಸಮುದಾಯದ ಕಾಲೋನಿಯನ್ನು ನಾವು ಭೇಟಿ ಮಾಡಿದ್ವಿ. ನಾವು ಭೇಟಿ ಮಾಡಿದಂಥ ಸ್ಥಳ ಮಧ್ಯ ಅಲ್ಲಿರ್ತಕ್ಕಂಥ ಕೊರಗ ಸಮುದಾಯದವರು ಆದಿಮ ಬುಡಕಟ್ಟು ಬಹುಶಃ ಬಹಳ ಅಮಾನವೀಯತೆ ಮತ್ತು ಅವರ ಮೇಲೆ ನಡೆದಂಥ ದೌರ್ಜನ್ಯ, ಶೋಷಣೆ ಇವೆಲ್ಲವನ್ನು ತೋಡ್ಕೊಂಡಾಗ ಎಂಥವರ ಮನಸ್ಸು ಕೂಡ ಕಲ್ಕತ್ತೆ. ಇವತ್ತಿಗೂ ಸಹ ಅವರ ಜನ್ರೇಷನ್ ಅಂದರೆ ಅವರ ಜನ್ರೇಷನ್ ಭಾಳ ಕಡಿಮೆ ಇದೆ, ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಸಮುದಾಯಗಳು. ಈಗಾಗಲೇ ವರ್ಷಕ್ಕೆ ಸುಮಾರು ಒಂದು ಸಾವಿರ ಜನ ಸಾಯ್ತಾ ಇದ್ದಾರೆ. ನಮ್ಮ ಆರೋಗ್ಯ ಸಮಸ್ಯೆ ಏನಾಗ್ತಿದೆ ನಮಗೆ ಅನ್ನೋದ್ರ ಬಗ್ಗೆ ನಮಗೆ ಅರಿವಿಲ್ಲ. ಇದುವರೆಗೂ ಯಾವುದೇ ಸರ್ಕಾರ ಬಂದ್ರೂ ಸಹ, ಯಾವುದೇ ಜನಪ್ರತಿನಿಧಿಗಳು ಬಂದರೂ ಸಹ, ಎಷ್ಟೇ ಅಧಿಕಾರಿಗಳಿದ್ರೂ ಸಹ ನಮ್ಮ ಬಗ್ಗೆ ಏಕೆ ಈ ಥರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ, ನಿರ್ಲಕ್ಷ್ಯ ಮಾಡಿದ್ದಾರೆ. ಹಾಗಾಗಿ ನಮ್ಮನ್ನು ಉಳಿಸ್ಕೊಡಿ, ನಮ್ಮ ಪ್ರಾಣವನ್ನು ಉಳಿಸ್ಕೊಡಿ ಅನ್ನೋ ಒಂದು ನೋವನ್ನು ಅವರು ನಮ್ಮ ಮುಂದೆ ತೋಡ್ಕೊಂಡಿದ್ದು ಬಹಳ ಅಮಾನ್ಯವಾಗಿತ್ತು. ಹಾಗಾಗಿ ಮತ್ತು ಅವರಿಗೆ ಒಂದಷ್ಟು ಉದ್ಯೋಗ, ಸರ್ಕಾರದ ಮಟ್ಟದಲ್ಲಿ ಉದ್ಯೋಗವನ್ನು ಕೂಡ ಕೊಡಿಸ್ಕೊಡ್ಬೇಕು, ಮತ್ತು ನಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸ್ಕೊಡ್ಬೇಕು. ನಾವು ಏನು ಪ್ರಿಮಿಟಿವ್ ಟ್ರೈಬ್ಸ್ ಆಗಿರೋದ್ರಿಂದ ಎರಡೆರಡು ಎಕರೆ ನಮಗೆ ಭೂಮಿಯನ್ನು ಕೂಡ ಕೊಡಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಇವರ ಸಮಗ್ರ ಅವರ ಒಂದು ಕುಲಶಾಸ್ತ್ರೀಯನ ಅಧ್ಯಯನ ಆಗಬೇಕು, ಹಾಗೆ ಅವರ ಸಮಗ್ರ ಏನು ಆರೋಗ್ಯ ಸಮಸ್ಯೆಗೆ ಕಾರಣ ಏನು ಅಂತ ಅನ್ನೋದನ್ನು ವೈಜ್ಞಾನಿಕವಾಗಿ ನಾವು ಅಧ್ಯಯನ ಮಾಡಬೇಕಾಗಿರೋದ್ರಿಂದ ನಿಗಮದ ವತಿಯಿಂದ ಆ ಅಧ್ಯಯನ ಮಾಡಲಿಕ್ಕೆ ನಾವು ಪೂರಕವಾದ ಸಹಕಾರವನ್ನು ಮಾಡ್ತೀವಿ ಅನ್ನೋದನ್ನು ನಾವು ತಿಳಿಸಿದ್ವಿ.
ದಿನೇಶ್ ಗುಂಡೂರಾವ್ ಅವರು.
ಹಾಗೆ ಮಾನ್ಯ ಇಲ್ಲಿ ನಾವು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಗಮನಕ್ಕೂ ತೊಗೊಂಡು ಬಂದು ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ H C doctor H C ಮಹಾದೇವಪ್ಪನವರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಾವು ಮುಂದಾಗಿದ್ದೀವಿ ಅಂತ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಈ ಎಲ್ಲ ಮೂರು ದಿವಸದ ಪ್ರವಾಸದ ಕಾರ್ಯಕ್ರಮದಲ್ಲಿ ನಾನು ಕಂಡುಕೊಂಡಂಥ ನಮ್ಮ ಆದಿವಾಸಿ ಬುಡಕಟ್ಟು ಸಮುದಾಯಗಳ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ಇಂದು ಜಿಲ್ಲಾಡಳಿತದ ಮತ್ತು ನಮ್ಮ ನಿಗಮದ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿ ಮತ್ತು ಪ್ರಗತಿ ಪರಿಶೀಲನೆಯನ್ನು ಮಾಡಿ ಆಯಾ ಸಮಸ್ಯೆಗಳಿಗೆ ತಾಂತ್ರಿಕ ಕಾರಣಗಳೇನಿದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಇದುವರೆಗೂ ಯಾತಕ್ಕಾಗಿ ಮಾಡಿಲ್ಲ ಇಷ್ಟು ದಿನದೊಳಗೆ. ಯಾಕೆ ಅಂತಂದರೆ ನಾನು ನನ್ನ ಕಾಲಾವಧಿನಲ್ಲಿ ಯಾವುದೇ ಒಂದು ಜಿಲ್ಲಾ ಪ್ರವಾಸ ಮಾಡಿದ್ರು ಸಹ ಅಲ್ಲಿ ಕಂಡಿರ್ತಕ್ಕಂಥ ಸಮಸ್ಯೆಗಳನ್ನಿರ್ಬೋದು ಸಹ ಅದನ್ನು ಕೇಳಿ ಮತ್ತೆ ಅದರ ವಿಚಾರ ತಿಳ್ಕೊಂಡು ಸುಮ್ಮನೆ ಇದ್ದಂಥ ಅಧ್ಯಕ್ಷ ನಾನಲ್ಲ. ಪ್ರತಿಯೊಂದು ಸಮಸ್ಯೆಗಳನ್ನು ಕಾಲಮಿತಿಯೊಳಗೆ ಪರಿಹಾರ ಮಾಡಬೇಕು ಅನ್ನೋ ಒಂದು ನಿರ್ದೇಶನವನ್ನು, ಕಠಿಣವಾದ ನಿರ್ದೇಶನವನ್ನು ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ನಾನು ನೇರವಾಗಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರಂತೆ ಅದಾದ ನಂತರ ಆ ಕೆಲಸಗಳು ಆಗಿದೆಯೋ ಇಲ್ಲೋ ಅನ್ನೋ ಅನುಪಾಲನಾ ವರದಿಯನ್ನು ಕೂಡ ನಾನು ಪ್ರತಿ ಜಿಲ್ಲೆಗಳಿಂದ ತರಿಸ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದೇನೆ. ಅದೇ ನಿಟ್ಟಿನಲ್ಲಿ ಈ ಜಿಲ್ಲೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಆದಿಮ ಬುಡಕಟ್ಟುಗಳು, ಆದಿವಾಸಿ ಅಲೆಮಾರಿ ಸಮುದಾಯಗಳ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಕಾಲಮಿತಿಯೊಳಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಅನುಪಾಲನಾ ವರದಿಯನ್ನು ನನಗೆ ಸಲ್ಲಿಸಬೇಕು ಅಂತ ಕೇಳ್ತೇನೆ. ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಕೂಡ ಯಾವುದೇ ಅವಕಾಶಗಳು ದೊರಕದೆ ಧ್ವನಿ ಇಲ್ಲದಂಥ, ರಾಜಕೀಯ ಸ್ಥಾನಮಾನಗಳಿಲ್ಲದೆ ಇರ್ತಕ್ಕಂಥ, ಧ್ವನಿ ಇಲ್ಲದಕ್ಕಂಥ ಈ ಸಮುದಾಯಗಳಿಗೆ ಅರಿವಿನ ಕೊರತೆ ಇದೆ. ಎಲ್ಲೂ ಸಹ ಸರ್ಕಾರದಿಂದ ಯಾವೆಲ್ಲ ಸೌಲಭ್ಯಗಳು ನಮಗೆ ಸಿಗ್ತಾ ಇದೆ, ಯಾವೆಲ್ಲ ಯೋಜನೆಗಳು ನಮಗೆ ಮಾಡ್ತಾ ಇದ್ದಾರೆ ಅನ್ನೋ ಅರಿವೇ ಇಲ್ಲದೆ ಇರ್ತಕ್ಕಂಥದ್ದು. ಇದಕ್ಕೆ ಮುಖ್ಯ ಕಾರಣ ನಮ್ಮ ಅಧಿಕಾರಿಗಳು ಕಾಲಕಾಲಕ್ಕೆ ಸರ್ಕಾರದ ಆದೇಶದ ಪ್ರಕಾರ ಜಾಗೃತಿ ಕಾರ್ಯಕ್ರಮಗಳನ್ನು ಅವರು ವಾಸ ಮಾಡ್ತಾ ಇರ್ತಕ್ಕಂಥ ಆಡಿ ಹಟ್ಟಿ ಪೋಡುಗಳಲ್ಲಿ ಹೋಗಿ ಮಾಡಬೇಕಾಗಿತ್ತು. ಆದರೆ ಇದುವರೆಗೂ ನಾನು ಏನು ಪ್ರವಾಸ ಮಾಡಿದ್ದೀನಿ ಅಲ್ಲೆಲ್ಲೂ ಆ ರೀತಿಯಾದ ಜಾಗೃತಿ ಕಾರ್ಯಕ್ರಮನ ಮಾಡಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಜಾಗೃತಿ ಕಾರ್ಯಕ್ರಮನ ಮಾಡಿ ಸರ್ಕಾರದ ಯೋಜನೆಗಳು ಮತ್ತು ಅವರ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಅವರ ಒಂದು ಶುಚಿತ್ವದ ಬಗ್ಗೆ ಇರ್ಬೋದು, ಎಲ್ಲ ಇಲಾಖೆಗಳ ಸಮನ್ವಯದೊಂದಿಗೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಅದರೊಂದಿಗೆ ಬಹಳ ಮುಖ್ಯವಾಗಿ ಇವರನ್ನು ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರಬೇಕು ಅಂತಂದರೆ ನನ್ನ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರ ಸಹಕಾರ ಭಾಳ ಮುಖ್ಯವಾಗಿರ್ತದೆ. ತಮ್ಮ ಗುರುತರ ಜವಾಬ್ದಾರಿ ಬಹಳ ಇರ್ತದೆ. ಕಾರಣ ಅಂತಂದರೆ ಇದು ಸಾರ್ವಜನಿಕರು ಒಳಗೊಳ್ಳಿಲ್ಲ ಅಂತಂದರೆ ಇವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಾರ್ವಜನಿಕರು ಒಳಗೊಳ್ಳಬೇಕು ಅಂತಂದರೆ ನಿಮ್ಮ ಮುಖೇನ ಈ ಸಂದೇಶ ಸಾರ್ವಜನಿಕರಿಗೆ ತಲುಪಬೇಕು. ಹಾಗೂ ಅಧಿಕಾರಿಗಳಿಗೆ ಕಾಲ ಕಾಲಕ್ಕೆ ನಾವೇನು ಡೈರೆಕ್ಷನ್ ಕೊಟ್ಟೋಗಿರ್ತೀವಿ, ಏನು ನಿರ್ದೇಶನ ಮಾಡಿರ್ತೀವಿ, ಅದನ್ನು ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಅನ್ನೋದನ್ನು ಸಹ ನೀವು ರಿಪೋರ್ಟ್ ಮಾಡಬೇಕಾಗತ್ತೆ ಅಂತ ನನ್ನ ಕಡೆಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ತಮ್ಮ ನನಗೆ ಬಹಳ ಹೆಮ್ಮೆ ಇದೆ. ನಮ್ಮ ಕರ್ನಾಟಕ ರಾಜ್ಯ ಪ್ರಪ್ರಥಮ ಕನ್ನಡ ಪತ್ರಿಕೆ ಪ್ರಾರಂಭ ಆಗಿದ್ದು ಸಹ ಮಂಗಳೂರಿನಿಂದನೇ. ಮಂಗಳೂರು ಮಿತ್ರ ಅಲ್ವಾ ಸರ್? ಮಂಗಳೂರು ಮಿತ್ರ, ಮಂಗಳೂರು ಸಮಾಚಾರ.
ಸಮಾಚಾರ, ಸಮ ಮಂಗಳೂರು ಸಮಾಚಾರ.
ನಾನು ಬರುವಾಗ ನನ್ನ ಮಿತ್ರರ ಜೊತೆ ನಾನು ಚರ್ಚೆ ಮಾಡ್ಕೊಂಡು ಬಂದೆ. ಹಾಗಾಗಿ ಈ ಬುಡಕಟ್ಟು ಆದಿಮ ಸಮುದಾಯಗಳು ಈ ಮಂಗಳೂರಿನಲ್ಲಿ ಇರೋದ್ರಿಂದ ಈ ನೆಲದ ಮೂಲ ನಿವಾಸಿಗಳಿಗೆ ಸಾಮಾಜಿಕವಾಗಿ ಮುಖ್ಯ ನೆಲೆಗೆ ತರ ತರುವ ಒಂದು ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಕೂಡ ಅತಿ ಹೆಚ್ಚಿರ್ತದೆ. ನಿಮ್ಮ ಸಹಕಾರವನ್ನು ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.